ರಕ್ಷಾ ಆಸ್ಟ್ರೋ ಮ್ಯಾಟ್ರಿಕ್ಸ್ ಕೇಂದ್ರಕ್ಕೆ ಸ್ವಾಗತ. ವೃತ್ತಿಪರ ಜ್ಯೋತಿಷಿ, ಸಂಖ್ಯಾಶಾಸ್ತ್ರಜ್ಞ, ವಾಸ್ತು ತಜ್ಞ, ಆಧ್ಯಾತ್ಮಿಕ ಗುರು, law of attraction coach. Mahalakshmi Shabara ಮಂತ್ರ, ಹಣಕ್ಕಾಗಿ ಅದೃಷ್ಟ ಮಂತ್ರ. ಲಕ್ಷ್ಮೀ ದೇವಿಯು ಹಿಂದೂ ಧರ್ಮದಲ್ಲಿ ಹೆಚ್ಚು ಪೂಜಿಸಲ್ಪಡುವ ದೇವತೆಗಳಲ್ಲಿ ಒಬ್ಬಳಾಗಿದ್ದು, ಸಂಪತ್ತು, ಸ್ಥಾನಮಾನ, ಶ್ರೇಷ್ಠತೆ ಮತ್ತು ಖ್ಯಾತಿಯನ್ನು ಪಡೆಯಲು ಸಹಾಯ ಮಾಡುತ್ತದೆ ಎಂದು ನಂಬಲಾಗಿದೆ. ಮಹಾಲಕ್ಷ್ಮಿ ಶಬರ ಮಂತ್ರವು ಹಣ ಮತ್ತು ಸಮೃದ್ಧಿಯನ್ನು ಆಕರ್ಷಿಸಲು ಸರಳ ಮತ್ತು ಪರಿಣಾಮಕಾರಿ ಮಂತ್ರವಾಗಿದೆ. ಮಂತ್ರವನ್ನು ಧನ ಪ್ರಾಪ್ತಿ ಮಂತ್ರ ಮತ್ತು ಹಣಕ್ಕಾಗಿ ಅದೃಷ್ಟ ಮಂತ್ರ ಎಂದೂ ಕರೆಯಲಾಗುತ್ತದೆ. ಮಹಾಲಕ್ಷ್ಮಿ ಸಂಪತ್ತು, ಸಮೃದ್ಧಿ ಮತ್ತು ಅದೃಷ್ಟದ ಹಿಂದೂ ದೇವತೆ. ಅವಳು ಜೀವನದಲ್ಲಿ ಅದೃಷ್ಟವನ್ನು ತರುತ್ತಾಳೆ ಎಂದು ಹೇಳಲಾಗುತ್ತದೆ. ಈ ಧನಲಕ್ಷ್ಮಿ ಶಬರ್ ಮಂತ್ರವನ್ನು ಹೆಚ್ಚಿನ ಆದಾಯ ಮಟ್ಟಗಳು, ಸಮೃದ್ಧಿ ಮತ್ತು ವ್ಯವಹಾರದಲ್ಲಿ ಹೆಚ್ಚಿನ ಲಾಭಕ್ಕಾಗಿ ಬಳಸಲಾಗುತ್ತದೆ. ಮಹಾಲಕ್ಷ್ಮಿ ದೇವಿಯ ಚಿತ್ರದ ಮೊದಲು ಧೂಪ ಮತ್ತು ಎಣ್ಣೆ ದೀಪವನ್ನು ಬೆಳಗಿಸಿ. ಸ್ಫಟಿಕ ಮಾಲಾದೊಂದಿಗೆ ಈ ಮಂತ್ರದ ನಾಲ್ಕು ಮಾಲವನ್ನು ಪಠಿಸಿ. ಈ ಮಂತ್ರವನ್ನು ಇಪ್ಪತ್ತೊಂದು ದಿನಗಳವರೆಗೆ ಮಾಡಿ. ಸಾಧನಾ ನಂತರ ಈ ಮಂತ್ರವನ್ನು ಪ್ರತಿದಿನ ನೂರ ಎಂಟು ಬಾರಿ ಪಠಿಸಿ. ಒಟ್ಟಾರೆ ಸಮೃದ್ಧಿ ಮತ್ತು ಸಮೃದ್ಧಿಗಾಗಿ. ಮಂತ್ರ: ಓ ಶ್ರೀಂ ಹ್ರೀಂ ಕ್ಲೇಂ ತ್ರಿಭುವನ ಪಾಲಿನ ಲಕ್ಷ್ಮೀ ಮಾಂ ದರಿದ್ರಾಯ ನಾಶಃ ನಾಶಯ ಪ್ರಚುರನ್ ಧನ್ ಮೇ ದೇಹಿ ದೇಹಿ ಕ್ಲೇಂ ಹರಿಂ ಶ್ರೀಂ ಓ.